ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ಮಾಘ ಮಾಸದಲ್ಲಿ ಶುಕ್ಲ ಪಕ್ಷದಲ್ಲಿ ಬರುವ ಸಪ್ತಮಿ ತಿಥಿಯನ್ನು ರಥಸಪ್ತಮಿ ದಿನವಾಗಿ ಆಚರಿಸಲಾಗುತ್ತದೆ. ಈ ರಥಸಪ್ತಮಿಯ ತಿಥಿಯು ಫೆಬ್ರವರಿ ಹದಿನೈದನೇ ತಾರೀಕು ಅಂದರೆ ಗುರುವಾರ ಬೆಳಿಗ್ಗೆ ಹತ್ತು ಗಂಟೆ ಹದಿಮೂರು ನಿಮಿಷದಿಂದ ಆರಂಭವಾಗಿ ಫೆಬ್ರವರಿ ಹದಿನಾರನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆ ಐವತ್ತ ನಾಲ್ಕು ನಿಮಿಷದವರೆಗೂ ಕೂಡ ಇದು ಇರುತ್ತದೆ ಸ್ನೇಹಿತರೆ. ನೀವೆಲ್ಲ ಆಚರಣೆಯನ್ನು ಮಾಡ್ಕೋಬೇಕಾಗಿರೋದು ಸೂರ್ಯೋದಯದ ಸಮಯವನ್ನು ಗಣನೆಗೆ ತೆಗೆದುಕೊಂಡು ಶುಕ್ರವಾರದ ದಿನ ಆಚರಣೆಯನ್ನು ಮಾಡುವಂಥದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಹಾಗೆಯೇ ಈ ಒಂದು ಸಮಯದಲ್ಲಿ ಅಂದರೆ ರಥಸಪ್ತಮಿಯ ಒಂದು ದಿನದಲ್ಲಿ ಸ್ನಾನದ ಮುಹೂರ್ತವು ಐದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಅಂದರೆ ಬೆಳಗಿನ ಜಾವ ಐದು ಗಂಟೆ ಇಪ್ಪತ್ತೆರಡು ನಿಮಿಷದಿಂದ ಏಳು ಗಂಟೆ ಆರು ನಿಮಿಷದವರೆಗೂ ಕೂಡ ಇರುತ್ತದೆ ಸ್ನೇಹಿತರೆ. ಈ ಸಮಯದಲ್ಲಿ ನೀವು ಸ್ನಾನವನ್ನು ಮಾಡುವಂಥದ್ದು ಜೊತೆಗೆ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ಆದರೆ ಪ್ರತಿಯೊಬ್ಬರು ಕೂಡ ಹೋಗಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಲು ಆಗದೇ ಇದ್ದವರು ಸ್ನಾನದ ನೀರಿಗೆ ಗಂಗಾಜಲವನ್ನು, ಗೋಮೂತ್ರಗಳನ್ನು ಬಳಸಿಕೊಂಡು ಕೂಡ ನೀವು ಸ್ನಾನವನ್ನು ಮಾಡಬಹುದು. ಮಾಘ ಮಾಸವು ಸೂರ್ಯದೇವನಿಗೆ ಬಲು ಇಷ್ಟವಾದ ಮಾಸವಾಗಿದೆ. ಈ ಮಾಸದಲ್ಲಿ ಹುಣ್ಣಿಮೆಗೆ ಮುಂಚೆ ಬರುವ ಸಪ್ತಮಿಯನ್ನು ರಥಸಪ್ತಮಿ ಅಂತ ನಾವು ಕರಿತೇವೆ ಸ್ನೇಹಿತರೆ. ಈ ರಥಸಪ್ತಮಿಯ ದಿನ ಮಾಡುವ ದಾನ, ಸ್ನಾನ, ದೀಪಾರಾಧನೆಗೆ ಸಾವಿರ ಪಟ್ಟು ಹೆಚ್ಚು ಫಲವನ್ನು ಕೊಡುತ್ತದೆ. ಜೊತೆಗೆ ಆಯಸ್ಸು, ಆರೋಗ್ಯ ವೃದ್ಧಿಯಾಗ್ತಾ ಹೋಗುತ್ತದೆ. ಮಾಘ ಶುದ್ಧ ಸಪ್ತಮಿಯನ್ನು ಸೂರ್ಯದೇವನ ಜನ್ಮದಿನ ಅಂತಲೂ ಕೂಡ ಕರೆಯುತ್ತಾರೆ ಸ್ನೇಹಿತರೆ. ರಥಸಪ್ತಮಿ ದಿನ ಈ ರೀತಿ ಸ್ನಾನ ಮಾಡಿದರೆ ಸಕಲ ಪಾಪಗಳು ಕಳೆದು ಆರೋಗ್ಯ ಕೂಡ ಪ್ರಾಪ್ತಿಯಾಗ್ತವಂತೆ. ಆದ್ರಿಂದ ಸೂರ್ಯನ ಕಿರಣಗಳಿನ ಸತ್ವಗಳನ್ನು ಹೀರಿಕೊಂಡಿರುವ ಎಕ್ಕದ ಎಲೆಗಳನ್ನು ನಮ್ಮ ದೇಹದ ತಲೆ, ಭುಜ, ಕತ್ತು, ತೊಡೆ, ಪಾದ ಇವುಗಳ ಮೇಲೇರಿಸಿಕೊಂಡು, ಅಂದರೆ ನಮ್ಮ ತಲೆ ಮೇಲೆ, ಭುಜಗಳ ಮೇಲೆ, ಕೈಗಳ ಮೇಲೆ, ನಮ್ಮ ದೇಹದ ಅಂಗಾಂಗಗಳ ಮೇಲೆ ಏಳು ಎಕ್ಕದ ಎಲೆಗಳನ್ನು ಬಳಸಿ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ಎಕ್ಕದ ಎಲೆಗಳಿಗೆ ದೇಹದಲ್ಲಿನ ಎಲ್ಲ ನಕಾರಾತ್ಮಕ ಶಕ್ತಿ ಜೊತೆಗೆ ಅನಾರೋಗ್ಯದ ಸಮಸ್ಯೆಗಳನ್ನು ದೂರ ಮಾಡುವಂಥ ಅದ್ಭುತ ಶಕ್ತಿ ಇದೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಆದ್ರಿಂದ ನೀವು ರಥಸಪ್ತಮಿಯ ದಿನ ತುಂಬಾ ಬೇಗನೆ ಎದ್ದು ನೀವು ಏಳು ಎಕ್ಕದ ಎಲೆಗಳನ್ನ ನೀವು ಕುಟುಂಬದಲ್ಲಿರೋ ಪ್ರತಿಯೊಬ್ಬರು ಕೂಡ ಅಂಗಾಂಗಗಳ ಮೇಲೆ, ನಾನು ಹೇಳಿದಂತಹ ಅಂಗಾಂಗಗಳ ಮೇಲೆ ನೀವು ಇಟ್ಟು ಸ್ನಾನವನ್ನು ಮಾಡುವಂಥದ್ದು ತುಂಬಾ ಒಳ್ಳೆಯದು. ಜೊತೆಗೆ ರಥಸಪ್ತಮಿಯ ದಿನದಂದು ಸೂರ್ಯೋದಯಕ್ಕೆ ಸರಿಯಾಗಿ ನದಿ, ಸಮುದ್ರ, ಸರೋವರ, ಸಂಗಮ ಮುಂತಾದ ಕಡೆ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ನೀಡಿದರೆ ಕಳೆದ ಜನ್ಮದಲ್ಲಿ ಮಾಡಿದ ಪಾಪಗಳು ಹಾಗೂ ಈ ಜನ್ಮದ ಕಷ್ಟಗಳು ದೂರವಾಗ್ತವಂತೆ ಸ್ನೇಹಿತರೆ. ಆದ್ರಿಂದ ನದಿ, ಸರೋವರಗಳಲ್ಲಿ ಸ್ನಾನ ಮಾಡಲು ಸಾಧ್ಯವಾದರೆ ಮಾಡಿ, ಇಲ್ಲಾಂದರೆ ಮನೆಯಲ್ಲಿಯೇ ಸ್ನಾನ ಮಾಡುವಾಗ ಪುಣ್ಯ ನದಿಗಳ, ಪುಣ್ಯಕ್ಷೇತ್ರಗಳ ಹೆಸರುಗಳನ್ನು ಹೇಳಿ ಕೂಡ ನೀವು ಸ್ನಾನವನ್ನು ಮಾಡಬಹುದು. ಅಥವಾ ನೀವು ಸ್ನಾನ ಮಾಡುವಂಥ ನೀರಿಗೆ ನಾನು ಆಗಲೇ ಹೇಳಿದಂಗೆ ಗಂಗಾಜಲ ಮತ್ತು ಗೋಮೂತ್ರವನ್ನು ಬೆರೆಸಿಕೊಂಡು ಸ್ನಾನ ಮಾಡುವಂಥದ್ದು ತುಂಬಾ ಒಳ್ಳೆಯದು ಸ್ನೇಹಿತರೆ. ರಥಸಪ್ತಮಿಯ ದಿನ ಆದಷ್ಟು ಮನೆಯ ಸದಸ್ಯರು ತಪ್ಪದೆ ಸೂರ್ಯದ ಬೆಳಕಿನಲ್ಲಿ ಮೈಯೊಡ್ಡಿ ನಿಲ್ಲಬೇಕು. ಅಂದರೆ ನೀವು ನೋಡಿರ್ಬೋದು ಸ್ನೇಹಿತರೆ, ಆಗಿನ ಹುಟ್ಟಿದ ಮಕ್ಕಳಿಗೆ ಎಣ್ಣೆಯನ್ನು ಹಚ್ಚಿ ಸೂರ್ಯನಿಗೆ ಮೈಯನ್ನು ಒಡ್ಡಿಸ್ತಿದ್ರು. ಮತ್ತು ಸ್ನಾನವಾದ ಮೇಲೂ ಅಷ್ಟೇ ಸೂರ್ಯನ ಕಿರಣಗಳಿಗೆ ಅಂದರೆ ಎಳೆ ಬಿಸಿನಲ್ಲಿ ಮಕ್ಕಳಿಗೆ ತೋರಿಸ್ತಾ ಇದ್ರು. ಯಾಕಂದರೆ ಪ್ರತಿಯೊಂದು ಭೂಮಿ ಮೇಲಿರುವ ಜೀವರಾಶಿಗಳಿಗೂ ಕೂಡ ಸೂರ್ಯನ ಬೆಳಕು ಮತ್ತು ಉಷ್ಣತೆ ಅತ್ಯವಶ್ಯಕವಾಗಿ ಇರುತ್ತದೆ. ಇದರಿಂದ ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಿರುತ್ತೆ. ಆದ್ರಿಂದಲೇ ಹುಟ್ಟಿದ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಕೂಡ ಒಂದು ಸ್ನಾನವಾದ ತಕ್ಷಣ ಮತ್ತು ಮೈಗೆ ಎಣ್ಣೆ ಹಾಕಿಕೊಂಡು ಎಳೆ ಬಿಸಿಲಿನ ಅಂದರೆ ಬೆಳಗಿನ ಸಮಯದಲ್ಲಿ ಒಂದು ಒಂಬತ್ತು ಗಂಟೆ ಒಳಗಡೆ ನಾವು ಸೂರ್ಯನ ಶಾಖವನ್ನು ತಗೋಬೇಕು. ಮೈ ಮೈಯನ್ನು ಸೂರ್ಯನ ಬಿಸಿಲಿಗೆ ಅಂದರೆ ಎಳೆ ಬಿಸಿಲಿಗೆ ಒಡ್ಡಬೇಕು ಅಂತ ಹೇಳ್ತಾರೆ. ಇದರಿಂದ ದೇಹಕ್ಕೆ ಹೊಸ ಚೈತನ್ಯ ಬರುತ್ತದೆ. ಸೂರ್ಯನನ್ನು ನೋಡುತ್ತಾ ಓಂ ಸೂರ್ಯಾಯ ನಮಃ ಎಂಬ ಮಂತ್ರವನ್ನು ನಮಗೆ ಎಷ್ಟು ಬಾರಿ ಆಗುತ್ತೋ ಅಷ್ಟು ಸಾರಿ ನಾವು ಹೇಳಿಕೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಇದರಿಂದ ಆರೋಗ್ಯ ವೃದ್ಧಿಯಾಗುತ್ತೆ, ಆಯಸ್ಸು ವೃದ್ಧಿಯಾಗುತ್ತೆ ಅಂತ ಹೇಳ್ತಾರೆ. ರಥಸಪ್ತಮಿಯ ದಿನ ಮನೆಯ ಸದಸ್ಯರು ಆದಿತ್ಯ ಹೃದಯ ಪಾರಾಯಣ ಮಾಡಿದರೆ ವರ್ಷ ಪೂರ್ತಿ ಸೂರ್ಯನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ. ಜೊತೆಗೆ ಜನ್ಮ ಜನ್ಮಗಳಿಗೂ ನಿರಂತರವಾಗಿ ಐಶ್ವರ್ಯ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಮನೆಯಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ ಎಂಬ ನಂಬಿಕೆ ಕೂಡ ಇದೆ ಸ್ನೇಹಿತರೆ. ಆದ್ರಿಂದ ರಥಸಪ್ತಮಿಯ ದಿನ ಗೋಧಿಯ ಮೇಲೆ ದೀಪವನ್ನು ಹಚ್ಚಿ ದಾರಿದ್ರ್ಯ ದೋಷಗಳನ್ನ ದೂರ ಮಾಡ್ಕೋಬೋದು ಅಂತಲೇ ಹೇಳ್ತಾರೆ. ಆದ್ರಿಂದ ನಾನು ಮುಂದಿನ ವಿಡಿಯೋಗಳಲ್ಲಿ ಗೋಧಿ ಗೋಧಿಯ ಮೇಲೆ ಯಾವ ರೀತಿ ಒಂದು ವಿಶೇಷವಾದ ದೀಪಾರಾಧನೆಯನ್ನು ಮಾಡಬೇಕು ಅನ್ನೋ ಮಾಹಿತಿನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸೂರ್ಯದೇವನಿಗೆ ವಿಶೇಷ ದೀಪಾರಾಧನೆಯನ್ನು ಮಾಡಿ ಹಾಗೆಯೇ ಮನೆಯಲ್ಲಿರುವಂಥ ಪ್ರತಿಯೊಬ್ಬ ಸದಸ್ಯರು ಕೂಡ ಸೂರ್ಯದೇವನ ಸ್ಮರಣೆಯನ್ನು ಮಾಡುತ್ತಾ ಸೂರ್ಯ ಗಾಯತ್ರಿ ಮಂತ್ರವನ್ನು ಹೇಳಿಕೊಂಡರೂ ಕೂಡ ತುಂಬಾ ಒಳ್ಳೆಯದು ಸ್ನೇಹಿತರೆ. ಜೊತೆಗೆ ಸೂರ್ಯದೇವನ ಒಂದು ಅನುಗ್ರಹಕ್ಕಾಗಿ ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಪೂಜೆಯನ್ನು ಮಾಡಬೇಕು. ಜೊತೆಗೆ ಸೂರ್ಯದೇವನ ಕೃಪೆಗೋಸ್ಕರ ಪರಮಾನ್ನ ಅಥವಾ ಸಿಹಿ ಪೊಂಗಲನ್ನು ನಾವು ನೈವೇದ್ಯವನ್ನಾಗಿ ಇಟ್ಟು ಪೂಜೆಯನ್ನು ಸಲ್ಲಿಸಿ ತದನಂತರದಲ್ಲಿ ಮನೆಯಲ್ಲಿರುವ ಕುಟುಂಬಸ್ಥರೆಲ್ಲ ಅದನ್ನು ಸ್ವೀಕರಿಸಿದ್ದೇ ಆದರೆ ಮನೆಯಲ್ಲಿರುವಂಥ ಕುಟುಂಬಸ್ಥರ ನಡುವೆ ಪರಸ್ಪರ ಹೊಂದಾಣಿಕೆ ಅನ್ನೋದು ಮೂಡುತ್ತೆ ಸ್ನೇಹಿತರೆ. ನೋಡೋರಲ್ವ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ದು ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೋ ಪ್ಲೀಸ್ ಫ್ರೆಂಡ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ದೀರಾ. ನಿಮ್ಮ ಒಂದೇ ಒಂದು ಸಬ್ಸ್ಕ್ರೈಬ್ ನಮಗೆ ಹೆಚ್ಚಿನ ಮಾಹಿತಿಗಳನ್ನ ನಿಮಗೆ ತಿಳಿಸ್ಕೊಡೋದಕ್ಕೆ ಪ್ರೋತ್ಸಾಹ ಸಿಕ್ತಂಗಾಗುತ್ತೆ. ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ದಯವಿಟ್ಟು ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿರೋರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮ್ಮ ಚಾನಲ್ಲಿರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿಗಳನ್ನ ನೋಡ್ತೀರಿ, ನಮಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.